ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ bhadravathi ಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಈ ವ್ಲಾಗ್ ಬಂದು ಶನಿವಾರ ಹಾಗೂ ಭಾನುವಾರದ ಎರಡು ದಿನದ ವ್ಲಾಗ್ ಆಗಿರುತ್ತೆ. ಸೊ ಶನಿವಾರ ಬೆಳಿಗ್ಗೆ ನಮ್ಮ ಮನೆ ಬಾಗ್ಲ ಹತ್ರ ಎಲ್ಲ ರೋಡೆಲ್ಲ ಕಿತ್ತಿದ್ರಲ್ಲ, ಸೊ ಅಟ್ಲೀಸ್ಟ್ ಸಣ್ಣದಾಗಿ ಬೈಕ್ಗಳು ಓಡಾಡೋಷ್ಟಾದ್ರೂ ಕ್ಲೀನ್ ಮಾಡಿಕೊಡ್ತಾರೆ ಅಂತ ನಾವು ಅಂದ್ಕೊಂಡು ರೋಡ್ ಮಾಡ್ಲಿಕ್ಕೆ ಬಂದವರು ಸಣ್ಣ ರೋಡ್ ಮಾಡಿಕೊಡ್ತಾರೆ ಅಂದ್ಕೊಂಡು, ಬಟ್ ಅವರು ಅರ್ಧ ಬರ್ಧ ಕೆಲಸ ಮಾಡಿಬಿಟ್ಟು ಹೋದರು. ಅವ್ರು ಬಂದಾಗೆಲ್ಲ ಬರೀ ಅದೇ ಮಾಡೋದು. ಮಣ್ಣು ಗುಡ್ಡೆ ಎಲ್ಲ ಮಾಡಿಟ್ಟಿದ್ರಲ್ಲ, ಅದು ಸಣ್ಣದಾಗಿ ಗುಂಡಿ ಎಲ್ಲ ಇತ್ತು, ಅದನ್ನೆಲ್ಲ ತುಂಬಿಸ್ಬಿಟ್ಟು ಹೋದರು. ಪೂರ್ತಿ ಅಟ್ಲೀಸ್ಟ್ ಒಂದು ಬೈಕ್ ಓಡಾಡೋಷ್ಟಾದ್ರೂ ಮಾಡಲಿಲ್ಲ. ಇನ್ನು ಇದೆಲ್ಲ ನೋಡಿ, ಇದು ನಮ್ಮ ಅಂಗಡಿ ಮನೆ, ಹಾಗೆ ನಮ್ಮ ವಾಶ್ರೂಮು, ಸ್ಟೋರ್ ರೂಮು ಇದೆಲ್ಲ ಒಡೆದು ಕೊಟ್ಟಿದ್ವಲ್ಲ. ಸೊ ಒಡೆಯೋದಕ್ಕಿಂತ ಮುಂಚೆನೇ ಬಂದು ನಾಳೆನೇ ಕೆಲಸ ಮಾಡಿಬಿಡ್ತೀವಿ ಅನ್ನಂಗೆ ಅರ್ಜೆಂಟ್ ಅರ್ಜೆಂಟ್ ಮಾಡಿದ್ರು. ಸೊ ನಾವು ಈ ರೀತಿ ಎಲ್ಲ ಒಡೆದು ಕೊಟ್ಟೆ ಆಗಲೇ 3 ತಿಂಗಳು ಮೇಲಾಯಿತು, ಇನ್ನೂ ಬರಲಿಲ್ಲ. ಅವ್ರು ಮಾಡಿದ ಅರ್ಜೆಂಟಿಗೆ ಬೇಗ ಬಂದ್ಬಿಡ್ತಾರೆ ಅಂದ್ಕೊಂಡು ನಾವು ಈ ಮನೆ ಖಾಲಿ ಮಾಡಿಕೊಂಡು ಅಪ್ಪಿತಪ್ಪಿ ಗೋಡೆ ಒಡೆದಾಗ ಗೋಡೆ ಮೇಲೆ ಬಿದ್ದುಬಿಟ್ಟದು. ಅಂದರೆ ತುಂಬ ಹಳೆ ಗೋಡೆ ಬೇರೆ, ಮಣ್ಣು ಗೋಡೆನಾ, ಸೊ ಮಳೆ ಬೇರೆ ಹುಯ್ತಾ ಇತ್ತಲ್ಲ, ಹಂಗಾಗಿ ನಾವೇನು ಮಾಡ್ದೋ ಆ ಮನೆ ಖಾಲಿ ಮಾಡಿಕೊಂಡು ಬಾಡಿಗೆ ಮನೆಗೆ ಹೋಗಿ ಮತ್ತೆ ಅಲ್ಲೆಲ್ಲ ಸೋರೋ ಮನೆ ಒಳಗೆ ಇಲಿ ಕಾಟ ಫಜೀತಿ ಒಳಗೆ ಮತ್ತೆ ರಿಟರ್ನ್ ನಮ್ಮ ಮನೆಗೆ ಬಂದಿದ್ದೇ ಆಯಿತು. ಇವೆಲ್ಲ ನಮ್ಮದು ಹಳೆ ಗೋಡೆಗಳು, ಮಣ್ಣಿನ ಗೋಡೆಗಳು, ಪಾಯೇ ಇಲ್ಲ. ಸೊ ಹಂಗಾಗಿ ಅದೊಂದು ಭಯ ಇತ್ತಲ್ಲ, ಹಂಗಾಗಿ ಮನೆ ಖಾಲಿ ಮಾಡಿಕೊಂಡು ನಾವು ಬಾಡಿಗೆ ಮನೆಗೆ ಹೋಗ್ಬೇಕಾಗಿದ್ದು. ಇಲ್ಲ ಅಂದಿದ್ರೆ ನಾವು ಹೋಗೋ ಅವಶ್ಯಕತೆಯೇ ಇರಲಿಲ್ಲ, ಬಿದ್ದುಬಿಡುತ್ತೆ ಅನ್ನೋ ಭಯಕ್ಕಷ್ಟೇ ಖಾಲಿ ಮಾಡಿದ್ದು. ಅಲ್ಲಿ ಹೋಗಿ ಎಲ್ಲಿ 3 ತಿಂಗಳು ಕರೆಕ್ಟಾಗಿ ಇರಲಿಲ್ಲ. ಅವರು ರೆಡಿ ಮಾಡಿಸಲ್ಲ ಅಂದರು, ನಮಗೆ ರೆಡಿ ಮಾಡಿಸ್ಕೊಳ್ಳೋಕೆ ಹೇಳಿದ್ರು. ಅದ್ರ ಬದಲು ನಮ್ಮ ಮನೆಯೇ ರೆಡಿ ಮಾಡ್ಸೋಣ ಅಂತೇಳಿ ಸಿಂಪಲ್ಲಾಗಿ ರೆಡಿ ಮಾಡಿಸ್ಕೊಂಡು ಬಂದಿದ್ದೀವಿ. ಇನ್ನು ಹಾಗೆ ಹೊಸಬ್ರು ಯಾರಾದ್ರು ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಅವ್ರಿಗೂ ಕೂಡ ವಿಡಿಯೋ ಇಷ್ಟ ಆಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡೋದ್ರಿಂದ ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಇನ್ನು ಹಾಗೇ ನನ್ನ ವೀಡಿಯೋಸ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ, ನಾನು ಪ್ರತಿಯೊಬ್ಬರಿಗೂ ಕೂಡ ರೀಪ್ಲೈ ಮಾಡ್ತೀನಿ. ಇನ್ನು ಹಾಗೆಯೇ ಇವತ್ತಿನ ದಿನ ಯಾವ ರೀತಿ ಇರುತ್ತೆ ಅಂತೇಳಿ ಈ ವ್ಲಾಗಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನೋಡ್ಕೊಂಬರೋಣ. ಹಾಗೆಯೇ ಇವತ್ತು ಬೆಳಗ್ಗೆ ಒಂದು ಸಿಂಪಲ್ಲಾಗಿ ರಂಗೋಲಿ ಬಿಡಿಸ್ಕೊಂಡಿದ್ದೆ, ಅದನ್ನು ಕೂಡ ಅಟ್ಯಾಚ್ ಮಾಡಿದ್ದೀನಿ, ನೋಡ್ಕೊಬಂದ್ಬಿಡಿ.
ನಾವೇನು ಮಾಡ್ತೀವಿ ಅದನ್ನ ಒಂಚೂರು ಹಾಕ್ಬೇಕು.
ಏನು ಯೂಟ್ಯೂಬ್ ಅಲ್ಲ, ಯೂಟ್ಯೂಬ್ ಯಾವ್ದಾರ ನೀವು
ಯೂಟ್ಯೂಬ್. ಹ್ಞೂ, ವ್ಲಾಗರ್. ಹ್ಞೂ,
ನಮ್ಮ ಫೇಸ್ ತೋರಿಸ್ಬೇಡ್ರಿ.
ಫೇಸ್ ತೋರಿಸಿದ್ರೆ ಫೇಮಸ್ ಐತಿರ ತಾಳ್ರಿ.
ಏ ಬೇಡ ಕೌ.
ಹ್ಞೂ, ಮತ್ತೆ ಇನ್ಯಾರು ಬೇಕಂದರೆ ನಂಬರ್ ಕೊಟ್ಟೋಗ್ರಿ, ಹಾಕಿರ್ತೀನಿ ಇದಕ್ಕೆ.
ಅದು ಎರಡು ನಂಬರ್ ತೊಗೊಳ್ರಿ ಹಂಗಾದ್ರೆ.
ಹ್ಞೂ, ಇನ್ನು ಹಾಗೆ ಮನೆಗೆ ಒಂದು ಕಾಟಿಗೆ ಹಾಸಿಗೆ ಬೇಕಿತ್ತು. ಸೊ ಅದಕ್ಕೆ ಹಾಸಿಗೆ ಇರಲಿಲ್ಲ. ನಾನು ಆ್ಯಕ್ಚುಲಿ ರೆಡಿಮೇಡ್ ಹಾಸಿಗೆ ತೊಗೊಬಂದ್ಬಿಡೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದೆ. ಬಟ್ ನನ್ನ ಹಸ್ಬೆಂಡು ರೆಡಿಮೇಡ್ ಆದರೆ ಒಳಗಡೆ ಹತ್ತಿ ತುಂಬಿರ್ತಾರೋ ಇಲ್ಲ ಕೋಂಬ್ ತುಂಬಿರ್ತಾರೋ ಗೊತ್ತಿರಲ್ಲ ಕಣಮ್ಮ, ಮನೆ ಹತ್ರನೇ ಮಾಡಿಕೊಡ್ತಾರಲ್ಲ, ಸೊ ನಾನು ಹೇಳಿದ್ದೀನಿ ಅವ್ರು ಬಂದು ಮಾಡಿಕೊಡ್ತಾರೆ ಅಂತ ಹೇಳಿದರು. ಸೊ ಅವರು ಕೂಡ ಅದೇ ಶನಿವಾರ ದಿವಸನೇ ಬಂದರು, ಚೆನ್ನಾಗಿ ಮಾಡಿದ್ರು. ಅಲ್ಲದೆ ಇನ್ನೊಂದು ಏನಂದರೆ ಕೆಲಸ ಮಾತ್ರ ಸಖತ್ ಫಾಸ್ಟ್ ಇತ್ತು. ನಾವುಗಳೇ ಆದರೂ ಒಂದು ದಟ್ಟ ಹೊಲಿಬೇಕು ಅಂದರೆ ಅಷ್ಟು ಅಗಲ ಹಾಸ್ಕೊಂಡು ಇದು ಮಾಡ್ಕೊಂಡು ಮಾಡ್ತೀವಿ. ಬಟ್ ಇವರು ಹಾಸಿಗೆನ ಪಟ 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 ಅಂತ ಅವ್ರ ಕೈ ನೋಡಿ ಎಷ್ಟು ಫಾಸ್ಟಾಗಿ ಕೆಲಸ ಮಾಡ್ತಿದೆ ಅಂತ. ಹಿಂಗೆ ನಾವುಗಳೇ ಹೊಲಿಬೇಕು ಅಂದರೂ ನಿಧಾನವಾಗಿ ಇದು ಮಾಡ್ತೀವಿ, ಅವ್ರು ಚಕ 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 ಅಂತ ಜಾಸ್ತಿ ಹೊತ್ತೇನಿಲ್ಲ, ಒಂದು ಹಾಫ್ ಆ್ಯನ್ ಅವರ್ ಅಷ್ಟರಲ್ಲೇ ಹೊಲಿಗೆ ಎಲ್ಲನೂ ಅಂದರೆ ದಿಂಬು ಕೂಡ ಇಲ್ಲಿ ಫಸ್ಟ್ ಬಂದು ಕಾಟನ್ನ ಅಳತೆ ಮಾಡ್ಕೊಂಡು ಹೋದರು. ಕಾಟ್ ಅಳತೆ ಮಾಡ್ಕೊಂಡೋಗಿ ಇನ್ನು ದಿಂಬು ಅದನ್ನೆಲ್ಲನೂ ಕೂಡ ಪರ್ಫೆಕ್ಟಾಗಿ ಕಟ್ ಮಾಡಿಕೊಂಡು ಏನು ಅಳತೆ ಏನು ಇಟ್ಕೊಳ್ಳಿಲ್ಲ. ಬಟ್ ಅವ್ರು ಮಾಡ್ಕೊಂಬಂದಿರ್ತಾರೆ ಏನೋ ಗೊತ್ತಿಲ್ಲ ಅಳತೆನ. ಇಲ್ಲಿ ಕಾಟಿಂದ ಒಂದು ಅಳತೆ ಮಾತ್ರ ತೊಗೊಂಡು ದಿಂಬಿಗೆ ಏನು ಅಳತೆ ತೊಗೊಳ್ಳಿಲ್ಲ. ಬಟ್ ಪಟ ಪಟ ಅಂತ ಕಟ್ ಮಾಡಿಕೊಂಡು ಎಲ್ಲನೂ ನೀಟಾಗಿ ಹೊಲಿದ್ರು ಚೆನ್ನಾಗಿ.
ಅಕ್ಕ ಈ ಕಡೆ ಬನ್ನಿ, ಬರ್ರಿ
ಕಡೆ ಬರ್ರಿ ಈ ಕಡೆ.
28 kg ಇತ್ತು ನೋಡ್ರಿ. ಎಷ್ಟೈತೆ?
28 ನೆಟ್ ವೆಯ್ಟ್ ನೋಡ್ರಿ.
ಹ್ಞೂ
28.
ಕಾಣಿಸ್ತದೆ.
ಹ್ಞೂ
ಅಲ್ಲಿಗೆ ಇವಾಗ ನಿಮಗೆ ಎಷ್ಟು 12 kg ಹಾಕ್ಬೇಕಲ್ಲ,
16 kg ವಾಪಸ್ ತಗೋಬೇಕು.
ಹ್ಞೂ ಹ್ಞೂ ಹ್ಞೂ
12 kg ಆದರೆ ಅದು ಅಲ್ಲಿಗೆ 16 kg ವಾಪಸ್ ತಗೊಂಡ್ರೆ ಮುಗೀತು.
16 kg ವಾಪಸ್ ತಗೋಬೇಕು. ಕೆಳಗೆ 12. ಇದಕ್ಕೆಲ್ಲ ನೀವು ವಾಯ್ಸ್ ಕೊಡ್ಬೇಕು. ಕಾಟನ್ ಗೀಟನ್.
ಇನ್ನು ಹಾಗೆ ಇವರು 28 kg ಹತ್ತಿ ಏನೋ ತೊಗೊಬಂದಿದ್ರು. ಸೊ ನಮಗೆ 12 kg ಅಷ್ಟು ಹಾಕಿ ಹಾಸಿಗೆ ಹೊಲ್ಕೊಡ್ತೀನಿ ಅಂತ ಹೇಳಿದ್ರು. ಸೊ ಹಂಗಾಗಿ 16 kg ಚೀಲದಲ್ಲೇ ಉಳಿಸ್ಕೊಂಡು 12 kg ಕೆಳಗೆ ಹಾಕ್ಕೊತಾಯಿದ್ರು. ಅಕ್ಕ ಇದನ್ನೇನು ಮಿಷಿನ್ ಮಾಡಲ್ಲ ಅಕ್ಕ, ಹಳೆ ಹತ್ತಿಗಳಾದರೆ ಮಿಷಿನ್ ಮಾಡ್ತೀವಿ, ಹೊಸ ಹತ್ತಿಗಳಿಗೆಲ್ಲ ಏನು ಮಿಷಿನ್ ಅವಶ್ಯಕತೆ ಇಲ್ಲ ಅಂತೇಳಿ ಅದನ್ನೇ ನೀಟಾಗಿ ಎಲ್ಲನೂ ಬಡಿದು ಹಾಸಿಗೆಗೆ ರೆಡಿ ಮಾಡ್ಕೊತಾಯಿದ್ರು. ಇನ್ನು ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ಒಂದು ಅರ್ಧ ಹಾಫ್ ಆ್ಯನ್ ಅವರು ಪರ್ಮಿಷನ್ ತೊಗೊಂಡು ಡ್ಯೂಟಿಯಿಂದನೇ ಬಂದಿದ್ದರು. ಅಂದರೆ ಇವರು ಡ್ಯೂಟಿ ಮಾಡ್ತಿದ್ದ ಜಾಗದ ಹತ್ರನೇ ಇವ್ರು ಹೋಗಿದ್ರಂತೆ ಕೇಳಲಿಕ್ಕೆ ಅಂತೇಳಿ ಹಾಸಿಗೆ ಮಾಡೋರು. ಸೊ ಹೋಗಿ ಕೇಳಿ ಅಲ್ಲಿ ಮಾತುಕತೆ ಎಲ್ಲ ಮುಗಿಸ್ಕೊಂಡು ಪೇಮೆಂಟ್ ಏನು ಎಲ್ಲ ಕೇಳಿಕೊಂಡು ಅಲ್ಲಿಂದ ಫೋನ್ ಮಾಡಿ ಹಿಂಗೆ ಬರ್ತಾರೆ ಅಂತ ಹೇಳಿದರು. ಸೊ ಸರಿ ಅಂದ್ಬಿಟ್ಟು ಅಷ್ಟೊತ್ತಿಗೆ ನಂದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲನೂ ಕೂಡ ರೆಡಿಯಾಗಿತ್ತು. ಬಟ್ ಸ್ನಾನ ಮುಗಿಸ್ಕೊಂಡು ಒಂದು ಪೂಜೆಗೆ ಹೋಗಬೇಕಿತ್ತು. ಅಷ್ಟರಲ್ಲಿ ಇವ್ರು ಬಂದರು. ಇನ್ನು ಅಲ್ಲಿಗೆ ಹೋಗ್ಲಿಕ್ಕೆ ಆಗಲಿಲ್ಲ, ನಾನು ಇಲ್ಲಿ ನೋಡ್ಕೊಳ್ಳೋದೇ ಆಗಿತ್ತಲ್ಲ. ಸೊ ಹಂಗಾಗಿ ಪೂಜೆ ಸ್ವಲ್ಪ ಲೇಟಾಗೇ ಮಾಡಿಕೊಂಡೆ, ಸಂಜೆ ಮೇಲೆ ಮಾಡಿಕೊಂಡೆ. ಯಾಕೆಂದರೆ ಇವ್ರು ಹೋಗೋಷ್ಟರಲ್ಲೇ ಆಗಲೇ ಟೈಮ್ ಬಂದು 2:15 ಏನೋ ಆಗೋಗ್ಬಿಟ್ಟಿತ್ತು. ಇನ್ನು ಅವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಹಾಫ್ ಡೇ ಇತ್ತು ಮಕ್ಕಳಿಗೆ ಸ್ಕೂಲು. ಇನ್ನು ಸ್ಯಾಟರ್ಡೆ ಸಂಡೇ 2:30ಗೆ ಟ್ಯೂಷನ್ ಮಾಡ್ತೀನಿ, 2:30ಯಿಂದ 4:30 ಅಥವಾ 5 ಗಂಟೆ ಅಷ್ಟೊತ್ತಾಗುತ್ತೆ.
ಸೊ ಹಂಗಾಗಿ ಟ್ಯೂಷನ್ ಟೈಮ್ ಆಗೋಗಿತ್ತು. ಇನ್ನು ಸಂಜೆನೇ ಸ್ನಾನ ಎಲ್ಲ ಮಾಡಿಕೊಂಡು ನೀಟಾಗಿ ಪೂಜೆ ಎಲ್ಲ ಮಾಡಿಕೊಂಡೆ. ಅರ್ಜೆಂಟ್ ಅರ್ಜೆಂಟಿಗೆ ಮಾಡಿದ್ರೆ ಪೂಜೆ ಸಮಾಧಾನ ಆಗಲ್ಲ, ಹಂಗಾಗಿ ಇರಲಿ ಬಿಡು ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡಿಕೊಂಡು ಅಲ್ಲಿ ಹಾಸಿಗೆ ಮಾಡೋ ಹತ್ರ ನಿಂತ್ಕೊಂಡೆ. ಇನ್ನು ಅಷ್ಟರಲ್ಲಿ ನನ್ನ ಹಸ್ಬೆಂಡು ಊಟದ ಬಾಕ್ಸ್ ಎಲ್ಲ ತಂದಿದ್ರ, ಸೊ ಅದನ್ನು ಕೂಡ ತೊಳೆಯೋಕೆ ಹಾಕ್ಬಿಟ್ಟು, ಇನ್ನು ಪ್ರೀವಿಯಸ್ ವೀಡಿಯೋದಲ್ಲಿ ನಾನೊಂದು ಬ್ರಷ್ ಹೋಲ್ಡ್ರ್ ತರಿಸಿದ್ದೆ ಅನ್ನಲ್ಲ, ಸೊ ಅದನ್ನು ಅಲ್ಲೇ ವಾಶ್ರೂಮಲ್ಲೇ ಮಳೆಯಲ್ಲಿ ಮಳೆ ಸಹಾಯದಿಂದ ನಮ್ಮನೆ ಗೋಡೆಗಳೆಲ್ಲ ಅಂಟಲ್ಲ, ಆಲ್ಮೋಸ್ಟ್ ಆಲು ಸ್ಟಿಕ್ ಆಗಲ್ಲ ಅವ್ರು ಕಳಿಸೋ ಗಮ್ಗಳು, ಏಕೆಂದರೆ ಮಣ್ಣಿನ ಗೋಡೆ, ಹಂಗಾಗಿ ಸ್ಟಿಕ್ ಆಗಲಿಲ್ಲ. ನಾನು ಮಳೆ ಹೊಡೆದು ಅದನ್ನು ಆ ರೀತಿ ಅಡ್ಜಸ್ಟ್ ಮಾಡಿದೆ. ಇನ್ನು ಎಲ್ಲ ಕೂಡ ಬಟ್ಟೆ ಎಲ್ಲ ಹೊಲ್ದಿದ್ದು ರೆಡಿ ಆಗಿತ್ತಲ್ಲ, ಸೊ ಅದಕ್ಕೆ ಹತ್ತಿ ಎಲ್ಲ ತುಂಬಿಸಿ ರೆಡಿ ಮಾಡ್ಕೊತಾಯಿದ್ರು. ಇನ್ನು ಹಾಗೆ ಇವರು ಚಿಕ್ಕಮಗಳೂರು ಹಾಗೆ shivamogga ಡಿಸ್ಟಿಕ್ ಪೂರ್ತಿ, ಚಿಕ್ಕಮಗಳೂರು ಡಿಸ್ಟಿಕ್ ಪೂರ್ತಿ, ಹಾಗೆಯೇ bhadravathi ತಾಲೂಕು ಪೂರ್ತಿ ಆಲ್ ಓವರು ಯಾರೇ ಫೋನ್ ಮಾಡಿದ್ರು ಕೂಡ ಬಂದು ಅವರು ಹಾಸಿಗೆನ ರೆಡಿ ಮಾಡಿಕೊಡ್ತಾರೆ. ಕಣ್ಣೆದುರಿಗೇನೆ ಮನೆ ಬಾಗಿಲಲ್ಲೇ ಹಾಸಿಗೆ ವೆಯ್ಟು ಅದನ್ನೆಲ್ಲನೂ ಕೂಡ ತೋರಿಸಿ ಅವರೇ ರೆಡಿ ಮಾಡಿಕೊಡ್ತಾರೆ. ಯಾರಿಗಾದ್ರೂ ಅವಶ್ಯಕತೆ ಇತ್ತು ಅಂದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಅವ್ರ ಕಾಂಟ್ಯಾಕ್ಟ್ ನಂಬರ್ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಸೊ ಕಾಂಟ್ಯಾಕ್ಟ್ ಮಾಡಿ. ಏನಕ್ಕೆ ಅಂದರೆ ಇದೇನು ಪ್ರಮೋಷನ್ ವಿಡಿಯೋ ಏನಲ್ಲ, ಪಾಪ ಅವರು ರೋಡ್ ರೋಡ್ ಸುತ್ತಕೊಂಡು ಹಾಸಿಗೆ ಮಾಡ್ಲಿಕ್ಕೆ ಹೋಗ್ತಾರೆ, ಅವ್ರಿಗೂ ಒಂದು ಏನೋ ಒಂದು ಎಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ಹೇಳ್ತಾ ಇರೋದಷ್ಟೇ. ಇದೇನು ಪ್ರಮೋಷನ್ ವಿಡಿಯೋನೂ ಅಲ್ಲ, ಅವರು ನಮಗೇನು ಫ್ರೀಯಾಗಿ ಏನು ಹೊಲ್ಕೊಡ್ತಾ ಇಲ್ಲ. ಬಟ್ ನನಗೆ ಅನ್ನಿಸ್ತು ಪಾಪ ಅವರು ರೋಡ್ ರೋಡ್ ಸುತ್ಕೊಂಡು ಎಲ್ಲನೂ ಇದು ಮಾಡ್ತಾರೆ, ಅವ್ರಿಗೊಂದು ಎಲ್ಪ್ ಆಗ್ಬೋದೇನೋ ಅನ್ನೋ ಕಾರಣಕ್ಕೆ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಇದು ನಾವೇ ಸ್ವಂತ ಅಮೌಂಟ್ ಕೊಟ್ಟೆ ಹೊಲ್ಸ್ಕೊತಾ ಇರೋದು. ನಿಮ್ಗೆ ಯಾರಿಗಾದ್ರೂ ಅವಶ್ಯಕತೆ ಇತ್ತು ಅಂದರೆ ಚಿಕ್ಕಮಗಳೂರು, shivamogga ಡಿಸ್ಟಿಕ್ಕು ಹಾಗೆ bhadravathi ತಾಲೂಕಲ್ಲಿ ಯಾರಿಗಾದ್ರೂ ಹಾಸಿಗೆ ಹೊಲಿಸ್ಕೊಬೇಕು, ರೆಡಿಮೇಡ್ ಬೇಡ ಅನ್ನೋ ಅಂಥವ್ರು ಯಾರಾದ್ರು ಇದ್ದರೆ, ಈಗಂತೂ ಬೇಕಾದಷ್ಟು ರೆಡಿಮೇಡ್ ಹಾಸಿಗೆಗಳು ಬಂದಿದೆ. ಬಟ್ ನಮ್ಗೆ ಅವೆಲ್ಲ ಕಂಫರ್ಟಬಲ್ ಆಗಲ್ಲ, ಹಂಗಾಗಿ ನಾವು ಕಣ್ಣೆದುರಿಗೆ ಹೊಲಿದ್ರೆ ನಮಗೆ ಒಂಥರ ಕಂಫರ್ಟಬಲ್ಲು. ಹಂಗಾಗಿ ನಾವು ಮನೆ ಹತ್ರನೇ ಹೊಲ್ಸೋಣ ಅಂತೇಳಿ ಹೊಲ್ಸ್ಕೊತಾ ಇದ್ದೀವಿ. ನಿಮಗೂ ನಮ್ಮ ಥರ ಮನಸ್ಥಿತಿ ಇರೋರು ಯಾರಾದರೂ ಇದ್ದರು ಇದ್ದೀರಿ ಅನ್ನೋದಾದರೆ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ. ಅವ್ರ ಕಾಂಟ್ಯಾಕ್ಟ್ ನಂಬರ್ ಇದೆ, ಸ್ಕ್ರೀನ್ ಮೇಲೆ ಬ್ಲಿಂಕ್ ಆಗ್ತಿರುತ್ತೆ. ಸೊ ಇನ್ನು ಹಾಸಿಗೆಗೆ ಎಲ್ಲನೂ ತುಂಬಿ ಅದನ್ನು ಕೂಡ ಕವರ್ ಮಾಡಿಕೊಂಡು ಹಾಸಿಗೆ ದಿಂಬು ಎಲ್ಲನೂ ಕೂಡ ಇದೇ ರೀತಿ ನೀಟಾಗಿ ಎಲ್ಲನೂ ಸಮ ಮಾಡಿ ಕೋಲ್ನಲ್ಲೆಲ್ಲ ಒಡ್ಕೊಂಡು ಸಮ ಮಾಡಿ ಇನ್ನು ಹೊಲಿಗೆ ಹಾಕ್ತಾರೆ. ಹೊಲಿಗೆ ಎಷ್ಟು ಚೆನ್ನಾಗಿ ಹಾಕ್ತಾರೆ ಗೊತ್ತಾ, ಪಟ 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 ಅಂತ ಇಬ್ಬರು ಸೇರ್ಕೊಂಡು ಏನೊಂದು ಹಾಫ್ ಆ್ಯನ್ ಅವರು ಆಗಲಿಲ್ಲ ಗೈಸ್. ಅಂದರೆ ಮಿಷಿನೆಲ್ಲ ಮಾಡೋದಾದರೆ ಸ್ವಲ್ಪ ಲೇಟ್ ಆಗ್ಬೋದು, ಇನ್ನೊಂದು ಹಾಫ್ ಆ್ಯನ್ ಅವರು. ಬಟ್ ಹೊಸ ಹತ್ತಿ ಅನ್ನೋ ಕಾರಣಕ್ಕೆ ಮಿಷಿನ್ ಏನು ಮಾಡಲಿಲ್ಲಲ್ಲ, ಹಂಗಾಗಿ ಪಟ ಪಟ ಅಂತ ಕೆಲಸ ಮುಗಿಸ್ಬಿಟ್ರು. ಇನ್ನು ಅಷ್ಟೊತ್ತಿಗೆ 2:30 ಏನೋ ಆಗಿತ್ತು. ಅವ್ರು ಬಂದಾಗ 1:45 ಏನೋ ಆಗಿತ್ತು ಅವ್ರು ಬಂದಾಗ. ಅವ್ರು ಬಂದು ಟಾರ್ಪಲ್ಲು ಅದೆಲ್ಲ ಹಾಸ್ಕೊಂಡು ರೆಡಿ ಮಾಡಿಕೊಂಡು ಒಟ್ಟಿನಲ್ಲಿ ಅವರು ಹೋಗೋ ಅಷ್ಟೊತ್ತಿಗೆ ಕರೆಕ್ಟಾಗಿ 2:15 2:20 ಆಗಿತ್ತು.
2:20 ಆಗಿತ್ತು ಅಂದ್ಕೊಳ್ಳಿ. ಪಟ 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 ಮಾಡಿಬಿಟ್ರು. ನಿಮ್ಗೆ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಹಾಗೆ ಸಂಜೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೇಳಿ ಟೌನಿಗೆ ಹೊರಟಿದ್ವಿ. ಸೊ ಆಟೋ ಮೇಲೆ ಒಂದು ಶ್ರೀರಾಮಂದು ಒಂದು ಇದಿತ್ತು. ಸೊ ಚೆನ್ನಾಗಿ ಕಾಣಿಸ್ತಾ ಇತ್ತು, ಹಂಗಾಗಿ ಅದೊಂದು ಕ್ಲಿಕ್ ಮಾಡಿಕೊಂಡೆ. ಅಲ್ಲದೆ ಈಗ ಗಣೇಶ ಹಬ್ಬ ಮುಗ್ದಿದೆ, ಗಣೇಶನ ಕೂರಿಸಿರೋರು ಸುಮಾರು ಜನ ಇರ್ತಾರಲ್ಲ, ಸೊ ಹಂಗಾಗಿ ಈಗಂತೂ ಟೌನ್ಗಳು ಅಂದರೆ ಈ bhadravathi ಟೌನ್ ಅಂತೂ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗಿರುತ್ತೆ. ಸೊ ಇರಲಿ, ಏನು ಯಾವಾಗಲೂ ಮಾಡಲ್ಲಲ್ಲ ಪಾಪ. ಸೊ ಚೆನ್ನಾಗಿರುತ್ತೆ ಆದ್ರೂ ನೋಡೋಕ್ಕೆ. ಇನ್ನು ಹಾಗೆ ಇನ್ನೊಂದು RCB ganesha ನೋಡಿದೆ, ತುಂಬ ಚೆನ್ನಾಗಿತ್ತು. ಅದೊಂದು ಹಾಗೆ ಸಣ್ಣದಾಗಿ ವೀಡಿಯೋ ಕ್ಲಿಪ್ ಮಾಡಿಕೊಂಡೆ. ನಾವು ಈ ಕಡೆಯಿಂದ ಹೋಗ್ಬೇಕಾದ್ರೆ ಆ ಕಡೆಯಿಂದ ಬರ್ತಾಯಿದ್ರು, ಬಟ್ ಇಲ್ಲಿ ಟೌನಲ್ಲಿ ಕೂರಿಸಿರೋರಿಗೆಲ್ಲ ತುಂಬ ಹತ್ರನೇ, ಯಾಕೆಂದರೆ ಹೊಳೆ ಎಲ್ಲನೂ ಅಲ್ಲೇ ಹತ್ರದಲ್ಲೇ ಇದೆ. ಇನ್ನು ಹಾಗೆ ಇದು ಬಂದು ಬೆಳಗಿನ ವ್ಲಾಗ್ ಆಗಿರುತ್ತೆ. ಸೊ ಭಾನುವಾರ ನನ್ನ ತಮ್ಮ ಮೊಬೈಲ್ನಲ್ಲಿ bread pudding ವಿಡಿಯೋ ನೋಡಿಬಿಟ್ಟು bread pudding ಮಾಡಿಕೊಡು ಅಂತ ಕೇಳ್ಕೊಂಡ, ಸಾರಿ bread pudding ಮಾಡಿಕೊಡು ಅಂತ ಕೇಳ್ದ. ಮೊಬೈಲಲ್ಲಿ ಮೆಸೇಜ್ ಮಾಡಿದ್ದ. ಸೊ ಇರಲಿ ಬಿಡು, ಅವ್ನು ಯಾವಾಗಲೂ ಕೇಳಲ್ಲಲ್ಲ ಅಂತೇಳಿ ರೆಡಿ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೆ. ಬ್ರೆಡ್ ಪುಡ್ಡಿಂಗಿಗೆ ಫಸ್ಟು ಒಂದು ಪಾತ್ರೆಗೆ ಅಥವಾ ನಿಮ್ಮ ಹತ್ರ ಬೇಕಿಂಗ್ ಬೌಲ್ ಬರುತ್ತಲ್ಲ ಆ ಥರದ್ದು ಏನಾದ್ರು ಇತ್ತು ಅಂದರೆ ಅದಕ್ಕೇ ಸ್ವಲ್ಪ ಬೆಣ್ಣೆ ಅಥವಾ ತುಪ್ಪ, ಸೊ ಅದನ್ನು ನೀಟಾಗಿ ಪಾತ್ರೆಗೆಲ್ಲನೂ ಸೋರಿಟ್ಬಿಟ್ಟು ಒಂದೇ ಒಂದು 4 ಟೇಬಲ್ ಸ್ಪೂನಷ್ಟು ಸಕ್ಕರೆನ ಕ್ಯಾರಮಲ್ ಮಾಡ್ಕೊಬೇಕು. ಶುಗರ್ ಸಿರಪ್ ಟೈಪು ಮಾಡಿಕೊಂಡು ಕ್ಯಾರಮಲ್ಲು ಚೆನ್ನಾಗಿರುತ್ತೆ. bread pudding ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ. ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ, ಅಲ್ಲದೆ ಚೆನ್ನಾಗಿರುತ್ತೆ. ಹೊರ್ಗಡೆ ಮಕ್ಳುಗಳಿಗೆ ಆ ಕೇಕು ಗೀಕು ಕೊಡ್ಸೋದ್ಕಿಂತ ಇದು ಬೆಟ್ರು, ಮನೇಲೇ ಮಾಡಿಕೊಡೋದು ಅಂತ ನನ್ನ ಅನಿಸಿಕೆ. ಇನ್ನು ಹಾಗೆ ಚೆನ್ನಾಗಿರುತ್ತೆ, ಒಂದು ಅದಕ್ಕೆ ತೋರ್ಸೋಣ ಅಂತೇಳಿ ನಿಮಗೂ ವಿಡಿಯೋ ಮಾಡಿಕೊಂಡೆ. ಇದು ಬ್ರೆಡ್ ಪುಡ್ಡಿಂಗಿಗೆ ಸೊ 4 ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕಿ ಕರಗಿಸ್ಕೊಬೇಕು. ಇನ್ನು ಕರಗಿಸ್ಕೊಂಡು ನಾವು ತುಪ್ಪ ಹಚ್ಚಿ ಇಟ್ಟಿರ್ತೀವಲ್ಲ, ಆ ಬೌಲಿಗೆ ಹಾಕ್ಬಿಟ್ಟು ನೀಟಾಗಿ ಅದಕ್ಕೆಲ್ಲನೂ ಸ್ಪ್ರೆಡ್ ಆಗೋ ರೀತಿ ಸಕ್ಕರೆ ಕರಗಿರುತ್ತಲ್ಲ, ಸೊ ಆ ಸಿರಪ್ನ ನೀಟಾಗಿ ಪಾತ್ರೆಗೆಲ್ಲನೂ ಕೂಡ ಹರಡಿಸ್ಕೊಬೇಕು ಪೂರ್ತಿ ಆಗಂಗೆ. ಇನ್ನು ಅದನ್ನು ಹಾಗೆ ಬಿಟ್ಟು ತಣ್ಣಗಾಗಕ್ಕೆ ಬಿಟ್ಬಿಟ್ಟು ನೆಕ್ಸ್ಟ್ ಅದಕ್ಕೆ ನಾನು ಬನ್ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಬ್ರೆಡ್ ಇತ್ತು ಅಂದರೆ ಬ್ರೆಡ್ ಕೂಡ ತೊಗೋಬೋದು. ಸೊ ನನ್ನ ಹತ್ರ ಬನ್ ಅವೈಲಬಲ್ ಇತ್ತು, ಹಂಗಾಗಿ ಬನ್ ಯೂಸ್ ಮಾಡ್ತಾಯಿದ್ದೀನಿ. ನಾನು 4 ಬನ್ ಯೂಸ್ ಮಾಡ್ತಾಯಿದ್ದೀನಿ. 4 ಬನ್ನನ್ನು ನೀಟಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಫಸ್ಟು ಒಂದು ಸಲ ನೀಟಾಗಿ ಗ್ರೈಂಡ್ ಮಾಡ್ಕೊಂಬಿಡ್ಬೇಕು. ಈ ರೀತಿ ಪುಡಿ ಪುಡಿ ಆದಮೇಲೆ ಅದಕ್ಕೆ ಒಂದು ಗ್ಲಾಸಷ್ಟು ಹಾಲು, ಹಸಿ ಹಾಲೇ ತೊಗೊಂಡಿದ್ದೀನಿ ನಾನು. ಹಾಗೆ ಒಂದು 4 ಮೊಟ್ಟೆ, ನೀವು ಬ್ರೆಡ್ಡು ಯಾವ ಕ್ವಾಂಟಿಟಿಲಿ ತೊಗೊಂಡಿರ್ತೀರೋ ಆ ಕ್ವಾಂಟಿಟಿಲಿ ತೊಗೋಬೇಕು. ಮೊಟ್ಟೆ ಹಾಕಿದಷ್ಟು ಚೆನ್ನಾಗೇ ಇರುತ್ತೆ. ಸೊ ಇನ್ನು 4 ಮೊಟ್ಟೆ ಹಾಕ್ಕೊಂಡು ನೀಟಾಗಿ ಅದನ್ನು ಒಡ್ಕೊಂಡು ಮತ್ತು ಅದಕ್ಕೆ ಒಂದು 3-4 ಟೇಬಲ್ ಸ್ಪೂನಷ್ಟು ಸಕ್ಕರೆ ಕೂಡ ಆ್ಯಡ್ ಮಾಡ್ಕೊಬೇಕು. ಸಕ್ಕರೆ ಆ್ಯಡ್ ಮಾಡಿರೋದು ಮಿಸ್ ಆಗಿದೆ ಅಂದ್ಕೊತೀನಿ. ಇನ್ನು ಹಾಗೆ ಅದಕ್ಕೆ ಒಂದು 3ರಿಂದ 4 ಏಲಕ್ಕಿ ಕೂಡ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಅದು ಕೂಡ ವಿಡಿಯೋ ಕ್ಲಿಪ್ ಮಿಸ್ ಆಗಿಬಿಟ್ಟಿದೆ. ಏಲಕ್ಕಿ ಮತ್ತು ಸಕ್ಕರೆನೂ ಕೂಡ ಆ್ಯಡ್ ಮಾಡಿಕೊಂಡು ಮಾಮೂಲಿ ಇಡ್ಲಿ ಬೇಯಿಸ್ತೀವಲ್ಲ ಆ ಪಾತ್ರೆ ಒಳಗೇ ಹಾಕ್ಬಿಟ್ಟು ಹಬೆನಲ್ಲೇ ಬೇಯಿಸ್ಕೋಬೇಕು. ಇದನ್ನು ಒಂದು 20-25 ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಇದು ಬೆಂದಿದೆಯೋ ಇಲ್ವೋ ಅಂತ ನೀವು ಬೇಯಲಿಕ್ಕೆ ಇಟ್ಟಾಗ್ಲೇ ಒಂದು ಚಾಕು ಹಾಕಿ ನೋಡಿದಾಗ ಅದಕ್ಕೆ ಅಂಟಬಾರ್ದು. ಅದಕ್ಕೆ ಅಂಟಲಿಲ್ಲ ಅಂದರೆ ನೀಟಾಗಿ ಬೆಂದಿದೆ ಅಂತ. ಸೊ ಇನ್ನು ಅದು ಕೂಡ ಚೆನ್ನಾಗಿ ಆಗಿತ್ತು. ಅದನ್ನು ನೀಟಾಗಿ ಸುತ್ತ ಎಲ್ಲನೂ ಓಪನ್ ಮಾಡಿಕೊಂಡು ಅದನ್ನು ಒಂದು ಪ್ಲೇಟಿಗೆ ಈ ರೀತಿ ಸರ್ವ್ ಮಾಡಿಕೊಂಡ್ರೆ ತುಂಬಾ ಸಖತ್ ಟೇಸ್ಟಿಯಾಗಿರೋಂಥ bread pudding ರೆಡಿಯಾಗುತ್ತೆ. ನೀವು ಕೂಡ ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗಿತ್ತು ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ತುಂಬ ಚೆನ್ನಾಗಿರುತ್ತೆ. ನನಗೆ ಈ ಥರದ್ದೆಲ್ಲ ಏನು ಅಷ್ಟೊಂದು ಇಷ್ಟ ಆಗಲ್ಲ, ಹಂಗಾಗಿ ಟ್ರೈ ಮಾಡ್ತಿರ್ಲಿಲ್ಲ. ನನ್ನ ತಮ್ಮ ಹಾಗೆ ನನ್ನ ಮಗ ಕೇಳಿದ, ಸೊ ಹಂಗಾಗಿ ಮಾಡಿಕೊಡೋಣ ಅಂತೇಳಿ ಅವ್ರಿಗೂ ಮಾಡಿದ್ದೆ. ಫಸ್ಟ್ ಟೈಮೇ ಮಾಡಿದ್ದು, ಆದರೂ ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ, ಸಖತ್ತಾಗುತ್ತೆ bread pudding. ಇನ್ನು ಹಾಗೆ ಇದನ್ನು ಫ್ರೀಝರ್ನಲ್ಲಿ ಇಟ್ಬಿಟ್ಟು ಕೋಲ್ಡ್ ಮಾಡ್ಕೊಂಡು ತಿಂದರೆ ಇನ್ನೂ ಸಖತ್ ಟೇಸ್ಟಿಯಾಗಿ ಇರುತ್ತೆ. ನಾನೀಗ ನಿಮಗೆ ತೋರಿಸೋಣ ಅಂತೇಳಿ ಜಸ್ಟ್ ಹಾಗೇ ಕಟ್ ಮಾಡಿ ತೋರಿಸಿದ್ದೀನಿ. ಸೊ ಇದನ್ನು ನಾನು ಈಗ ಫ್ರೀಝರ್ನಲ್ಲಿ ಇಟ್ಕೊತಾ ಇದ್ದೀನಿ. ಸೊ ನಾವೇನು ಈಗಲೇ ತಿಂತಾ ಇರಲಿಲ್ಲ, ಬೆಳಿಗ್ಗೆನೇ ಮಾಡಿದ್ದೆ ಹಂಗಾಗಿ.
ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪ ಏನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ಒಂದು ಲೈಕ್ ಮಾಡ್ತೀರಾ? ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆಯೇ ಹೊಸಬ್ರು ಯಾರನ್ನು ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Stay tune. Love you all. Bye.